ಸರ್ಕಾರದ ನೀತಿ ಖಂಡಿಸಿ ರಾಜೀನಾಮೆ ನೀಡಿದ್ರೂ ಅಚ್ಚರಿಯಿಲ್ಲ ಎಂದ ಕೈ ಶಾಸಕ. ಎಸ್ ಸ್ವರಾಜ್ಯದ ಲೋಪದೋಷ ಎತ್ತಿ ಹಿಡಿದ ಶಾಸಕ ರಾಜು ಕಾಗೆ. ಬಿಆರ್ ಪಾಟೀಲ್ ಹೇಳಿಕೆಗೆ ಬಹಿರಂಗವಾಗಿ ಸಾಥ್ ನೀಡಿದ ಕೈ ಶಾಸಕ ಕಾಗೆ. 2 ವರ್ಷವಾದರೂ ಕಾಮಗಾರಿ ವಿಳಂಬ, ಸರ್ಕಾರದ ವಿರುದ್ಧ ಕೈ ಶಾಸಕ ಅಸಮಾಧಾನ. ಕಾಗವಾಡ ಮತಕ್ಷೇತ್ರದ ಕೈ ಶಾಸಕ ರಾಜು ಕಾಗೆ ಐನಾಪುರ ಪಟ್ಟಣದಲ್ಲಿ ಹೇಳಿಕೆ. ಯಾವುದೇ ಯೋಜನೆಗೆ ಹಣ ಬಿಡುಗಡೆ ಆಗ್ತಿಲ್ಲ, ಕಾಮಗಾರಿ ಶುರು ಮಾಡಿದ ಗುತ್ತಿಗೆದಾರ ವರ್ಷಗಳು ಕಳೆದರೂ ಕೆಲಸ ಮಾಡ್ತಿಲ್ಲ. ಇನ್ನು ಎಇಇ ಇಇ ಅಧಿಕಾರಿಗಳ ಬೇಜವಾಬ್ದಾರಿ ಹೆಚ್ಚಾಗಿದೆ. ನನ್ನ ಮನಸ್ಸಿಗೆ ನೋವಾಗಿದೆ, ನಾನು ರಾಜೀನಾಮೆ ಕೊಡುವುದರ ಬಗ್ಗೆ ಅನಿಸ್ತಿದೆ. 2 ದಿನಗಳಲ್ಲಿ ಸಿಎಂಗೆ ರಾಜೀನಾಮೆ ಕೊಟ್ಟರು ಆಶ್ಚರ್ಯವಿಲ್ಲ. ಜನರು ನನ್ನ ಬಗ್ಗೆ ಪ್ರಶ್ನೆ ಮಾಡ್ತಿದ್ದಾರೆ, ಜನರಿಗೆ ಉತ್ತರ ಕೊಡಲು ಆಗ್ತಿಲ್ಲ. ಇನ್ನು ಸಿಎಂ ಹತ್ರ 13 ಕೋಟಿ ರೂಪಾಯಿಗಳ ಸಮುದಾಯ ಭವನಗಳ ಅನುದಾನ ಪಡೆದು 2 ವರ್ಷವಾದರೂ ವರ್ಕ್ ಆರ್ಡರ್ ಸಿಕ್ಕಿಲ್ಲ. ಸರ್ಕಾರದ ಒಂದಲ್ಲ ಎರಡಲ್ಲ ಹಲವಾರು ಕಾಮಗಾರಿ ಲೋಪಗಳನ್ನು ಎತ್ತಿ ಹಿಡಿದ ಕೈ ಶಾಸಕ ಕಾಗೆ. ಗೊಂದಲದ ಹೂಡಾದ ಸಿದ್ದರಾಮಯ್ಯ ಸರ್ಕಾರ, ಸಿದ್ದು ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಶಾಸಕ ಗರಂ. ಸ್ಥಾಪನೆ ಮಾಡಿ 2 ವರ್ಷ ಪ್ರತಿಸಿದರೂ ಕಾಮಗಾರಿ ವಿಳಂಬ. ಇನ್ನು ಅಭಿವೃದ್ಧಿ ಕೊರತೆ ಹಿನ್ನೆಲೆ ಸರ್ಕಾರದ ವಿರುದ್ಧ ರಾಜು ಕಾಗೆ ಅಸಮಾಧಾನ. ಈ ಹಿಂದೆ ಕೂಡ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದ್ದ ಕಾಗೆ.
ನಾವು ಕೈ ಹೊಡೆದು ಎರಡೆರಡು ವರ್ಷ ಕೆಲಸ ಮಾಡೋದಿಲ್ಲ ಕಾಂಟ್ರಾಕ್ಟರ್. ಮತ್ತು ಅದ್ರ ಮ್ಯಾಗ ಇಂಜಿನಿಯರ್ಸ್ ಐತೇನ್ರಿ ಈಗ ಸರ್, ಅದ್ರ ಮ್ಯಾಗ ನಮ್ಮ ಇಂಜಿನಿಯರ್ಗಳು ಏನು ಮಾಡ್ತಿರ್ತಾರ, ಅವ್ರಿಗೆ ಒಂದೊಂದು ವರ್ಷ ವರ್ಷ ಎರಡೆರಡು ವರ್ಷ ಅವ್ನು ಕೆಲಸ ಮಾಡ್ಲಿಲ್ಲ ಅಂದ್ರೆ ಅವ್ನು ನೋಟಿಸ್ ಕೊಡಬೇಕು, ಅವ್ನು ತೆಗೆದು. ಮತ್ತೆ ಏನು ಮಾಡ್ತಾರ್ರಿ, ಕಾಂಟ್ರಾಕ್ಟ್ ಹಾಕ್ತಾರ ಯಾರ ಹೆಸ್ರ ಮ್ಯಾಗ, ಯಾರಿಗ್ರೆ ಮಾರ್ಕೋತಾರ. ಈಗ ಇಲ್ಲಿ ಇಂದಿರಾನಗರದಾಗ ನಾ ಕಾಯಿ ಹೊಡೆದು ಒಂದು ವರ್ಷ ಆಯ್ತು ರೀ. ಅವನು ಹೆಸರು ಯಾವ್ದು, ಸಿದ್ದರಾಯ ಗಾಡಿ ಹೊಡ್ರೆ ಕೊಟ್ಟ ಅವ್ನಿಗೆ ಒಂದು ವರ್ಷ ಆದ್ರೆ ಇನ್ನೂ ಕೆಲಸ ಮಾಡಿಲ್ಲ. ಮತ್ತೆ ಇದು ಏನು ವ್ಯವಸ್ಥೆ, ಜನ ಇಲ್ಲ ನಮ್ಮನ್ನ ಯಾಕೆ ಬಿಡ್ತಾರ ಅವ್ರು ನಮಗೆ? ಎಲ್ಲ ವ್ಯವಸ್ಥೆ ಹಂಗಾಗೈತಿ. ಮತ್ತೆ ಒಂದು ವರ್ಷ ಒಂದೊಂದು ವರ್ಷ ವರ್ಷ ಎರಡು ವರ್ಷ ಮತ್ತೆ ಏನು ಮಾಡೋದ್ರಿ, ಮಳೆಗಾಲ ಚಾಲು ಮಾಡೋದು ಅಂದ್ರೆ ಲೌಕರ್ ಕೆಡಬೇಕಲ್ಲ ಅದ. ಈ ಶಿರಗುಪ್ಪಿ ರೋಡ್ ಹೋಗಿ ನೋಡ್ರಿ, ನೀವು ಶಿರಗುಪ್ಪಿ ರೋಡ ಫೋಟೋ ಹೊಡೀರಿ. ಅವ ಯಾವಾಗ ಚಾಲು ಮಾಡಿದ, ಅವ ಯಾವಾಗ ನಾ ಗುದ್ಲಿ ಪೂಜಾ ಹಾಕಿನಿ. ಇದು ಸತ್ಯಾಂಶ ಐತಿ, ಇದು ಸುಳ್ಳು ಏನ್ರ ನೀವು ಏನ್ರ ಮಾತಾಡಕ್ ಹೋಗ್ಬೇಡ್ರಿ. ಸತ್ಯಾಂಶ ನಾವು ಯಾವಾಗ ಕೈ ಹೊಡೆದ್ನಿ, ಯಾವಾಗ ಚಾಲು ಮಾಡಿದ, ಈಗ ಅದ್ರ ಪರಿಸ್ಥಿತಿ ಏನಾಗೈತಿ. ಚಾಲು ಆಗಿ ಒಂದು ತಿಂಗಳನ್ಯಾಗ ಅದನ್ನೆಲ್ಲ ಬಾದಾಗೈತಿ ರೋಡ್. 10 ವರ್ಷ ಹೆಂಗ ಹೋಗುದ? ರೊಕ್ಕ ಮಾತ್ರ 4 ಕೋಟಿ ಐತಿ ಅದ. ಮತ್ತೆ ಬ್ರಿಡ್ಜ್ ಅಂತ ಕಟ್ಟಾತಾರ ಶಿರಗುಪ್ಪಿ ಮಧ್ಯದಾಗ, ಉಗಾರ ಶಿರಗುಪ್ಪಿ ಮಧ್ಯದಾಗ ನೋಡಿದಿರಿ. ಇದು ಬ್ಯಾಸಿಗೆಗೆ ಯಾಕೆ ಚಾಲು ಮಾಡಲಿಲ್ಲ? ನಂದೆಲ್ಲ ತಗೋರಿ ಇದು ಸ್ಟೇಟ್ಮೆಂಟ. ಯಾಕೆ ಬ್ಯಾಸಿಗೆಗೆ ಯಾಕೆ ಚಾಲು ಮಾಡಲಿಲ್ಲ ರೀ ಗುರುಗಳವ್ರ? ಎಲ್ಲರಿಗೂ ಹೇಳ್ತಾನೆ ನಾನು ಟಿವಿ ಮಾಧ್ಯಮದವ್ರು, ಬ್ಯಾಸಿಗೆಗೆ ಯಾಕೆ ಚಾಲು ಮಾಡಿದ್ರೆ? ಈಗ ಮಳೆಗಾಲದಾಗ ನೀರು ಹೆಂಗೆ ನಿಂತಿದೆ ಆ ಫೋಟೋ ಹೊಡ್ಕೋರಿ, ಅದನ್ನ ಫೋಟೋ ಹೊಡ್ಕೊಂಡು ಫೋಟೋ ಸಗಟ್ ಪೇಪರ್ದಾಗ ಹಾಕ್ರಿ.
ಎಲ್ಲ ಈಗ ನಮ್ಮಲ್ಲಿ ಯಾವಾಗೂ ಬ್ಯಾಸ್ಗ್ಯಾಗ ಗಪ್ ಗುಂಡದ್ರಿ. ಮಳೆಗಾಲ ಚಾಲು ಆಯ್ತಂದ್ರೆ ಕೆಲಸ ಮಾಡೋದು, ಮಳೆಗಾಲ ಚಾಲು ಆದ್ರೆ ಕೆಲಸ ಮಾಡೋದು. ಅದು ಕೆಲಸ ಯಾಕೆ ಉಳಿತೈತಿ? ಅಸ್ಫಾಲ್ಟ್ ಅದು ಹೆಂಗ್ ನಿಲ್ತೈತಿ?
ಮತ್ತು ರಾತ್ರಿ ಮೋಟರ್ ಸೈಕಲ್ದವ್ರು ಒಂದು ಎರಡು ಮಂದಿ ಬಿದ್ದರು ರೀ ಅಲ್ಲಿ.
ಹೌದ್ರಿ, ಮತ್ತೆ ಅದನ್ನ ಬರ್ರಿ ಅದನ್ನೆಲ್ಲ ಇವರೆಲ್ಲ. ಮತ್ತೆ ನಮ್ಮ ಇಂಜಿನಿಯರ್ AEE education engineer, ಅವ್ರ ಮ್ಯಾಗ ನಿಯಂತ್ರಣ ಇಲ್ಲನ ಮಲಗಿರ್ತಾರೆ ಇವ್ರು, ನಮ್ಮ ಇಂಜಿನಿಯರ್ ಮಲಗಿರ್ತಾರು. ನಾನು ನೋಡಪ್ಪ ಸ್ಪಷ್ಟವಾಗಿ ಹೇಳ್ತೀನಿ, ಆ BR Patil ಹೇಳಿದಾರಲ್ಲ, ಅವ್ರ ಅಪ್ಪನಗತೆ ನಂದು ಪರಿಸ್ಥಿತಿ ಆಗೈತಿ. BR Patil ಹೇಳಿದಾರಿಲ್ಲ, ಏನೇ ಹೇಳ್ತ ಅದೇನು ಸುಳ್ಳಲ್ಲ, ಅದು ಕರೆನೇ ಐತಿ.
ಹೌದೌದು.
ಅದು ನಂದು ತಗೋರಿ ಅದನ್ನ. ರಾಜು ಕಾಗೆ ಅವರು BR ಪಾಟೀಲ್ಗೆ ಸಾಥ್
ಬೆಂಬಲ ಕೊಟ್ಟು.
ಬೆಂಬಲಿಸು. ಮತ್ತೆ ಇದನ್ನ ನನ್ನ ಎರಡೆರಡು ವರ್ಷ ಆಯ್ತ್ರಿ ಕಾಯಿ ಹೊಡೆದ. ವಿಶೇಷ ಅನುದಾನ ಕೊಟ್ರೆ ಇದನ್ನ ತಗೋರಿ ನೀವು, ಸೀರಿಯಸ್ ಐತಿದಾವ ಇಲ್ಲಿ ಇವೆಲ್ಲ. ವಿಶೇಷ ಅನುದಾನ, ಮುಖ್ಯಮಂತ್ರಿ ವಿಶೇಷ ಅನುದಾನ 25 ಕೋಟಿ ಕೊಟ್ಟರು. 25 ಕೋಟಿದಲ್ಲಿ 12 ಕೋಟಿ ರೂಪಾಯಿ ರಸ್ತೆ ತಗೊಂಡಿ, 13 ಕೋಟಿ ರೂಪಾಯಿ ಸಮುದಾಯ ಭವನ ತಗೊಂಡಿ, 13 ಕೋಟಿ ರೂಪಾಯಿ 2 ವರ್ಷ ಆಯ್ತು ನಮಗೆ. ಎಂದು ಕೊಟ್ಟಿದ್ದಾರೆ ಅದನ್ನ ಅನುದಾನ, ಎಂದು ನಾವು ಪ್ರಪೋಸಲ್ ಕೊಟ್ಟಿದ್ದೀವಿ, ಇದುವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ. ಯಾಕೆ? 13 ಕೋಟಿ ರೂಪಾಯಿ ಮುಖ್ಯಮಂತ್ರಿಯ ವಿಶೇಷ ಅನುದಾನದಲ್ಲಿ 72 ಸಮುದಾಯ ಭವನಗಳಿಗೆ ಇನ್ನೂವರೆಗೆ ವರ್ಕ್ ಆರ್ಡರ್ ಕೊಟ್ಟಿಲ್ಲ. 25 30 ಇದೆ. ಈಗ ನಾನು ಇವ್ರು ಕೇಳಿ, ನಾನು ವಾಲಿಯವರಿಗೆ 25 ಕೊಟ್ಟಿದ್ದೇವ್ರಿ, ಉಳಿದು ಯಾಕ ಎರಡೆರಡು ವರ್ಷ ಬೇಕು ಒಂದು ಕೆಲಸ ಮಾಡ್ಲಕ್ಕ? ಇದು ಎಲ್ಲ ವ್ಯವಸ್ಥೆ ಅನ್ನೋದು ಎಲ್ಲ ರಾಜ್ಯದಲ್ಲಿ ಅಡ್ಮಿನಿಸ್ಟ್ರೇಷನ್ ಆಡಳಿತ ಸಂಪೂರ್ಣ ವಿಫಲವಾಗಿದೆ. ನನಗೆ ಮನಸ್ಸಿಗೆ ನೋವಾಗಿದೆ. ನಾನು ರಾಜೀನಾಮೆ ಕೊಡುವ ನಿಟ್ಟಿನಲ್ಲಿ ನನ್ನ ಮನಸ್ಥಿತಿ ಬಂದಿದೆ. ನಾನು 2 ದಿನದಲ್ಲಿ ಹೋಗಿ ಮುಖ್ಯಮಂತ್ರಿ ಭೇಟಿಯಾಗಿ ರಾಜೀನಾಮೆ ಕೊಟ್ಟರು ಅದಕ್ಕೇನು ಬಹಳ ಆಶ್ಚರ್ಯ ಇಲ್ಲ.
ಸರ್, ವರ್ಕ್ ಆರ್ಡರ್ ಯಾಕೆ ಕೊಡ್ತಾ ಇಲ್ಲ ಸರ್ಕಾರದಿಂದ ಅಂತ?
ಅದನ್ನ ನಾನು ನಿಮಗೆ ಕೇಳ್ತಾ ಇದ್ದೀನಿ, ಸರ್ಕಾರದವ್ರು ಯಾಕೆ ಕೊಡ್ತಾ ಇಲ್ಲ? 2 ವರ್ಷ ಆಯ್ತು ನಾ ಪ್ರಪೋಸಲ್ ಕೊಟ್ಟ.
ಏನು ಸರ್, ಹಣಕ್ಕಾಗಿ ಬೇಡಿಕೆ ಇಡ್ತಾ ಇದಾರ ಅಥವಾ?
ಅದೇನ್ ದೇವ್ರಿಗೆ ಗೊತ್ತಪ್ಪ. ಈಗ ಅವ್ನು BR Patil ಹೇಳಿದಾರು, ನಮ್ಮಲ್ಲಿ ಹಂಗ ಆತಿರ್ಬೇಕು.
BR Patil ಅವ್ರು ಹೇಳ್ತಾ ಇದ್ದಾರೆ ಸರ್ ಅದಕ್ಕೆ.
ಮತ್ತ ಎರಡೆರಡು ವರ್ಷ ಕೊಡ್ತೀರಿ, ಇದ್ರ ಅರ್ಥ ಏನು?
ಸರ್, ಕಳಪೆ ಕಾಮಗಾರಿ ಆದ ಗುತ್ತಿಗೆದಾರ ಮೇಲೆ ಕ್ರಮ ಆಗ್ತಾ ಇಲ್ಲ ಸರ್. ಕಾಗವಾಡ ಮತಕ್ಷೇತ್ರದಲ್ಲಿ ಬ್ಲ್ಯಾಕ್ ಲಿಸ್ಟ್ ಹೋಗ್ಬೇಕಂತ ಒಂದು ನೇಮ್ ಇದ್ರು ಅಧಿಕಾರಿಗಳು.
ಏ ಬಾ ತಮ್ಮ, ಕೆಲಸನ ಆಗ್ತಾ ಇಲ್ಲ. ಯಾವ ಕಾಂಟ್ರಾಕ್ಟ್ ತಗೊಂಡವ, ಇದು ಎಷ್ಟು ವರ್ಷ ಆಯ್ತು? ಒಂದು ವರ್ಷ ಆಯ್ತು ಕೈ ಹೊಡೆದು ಇಲ್ಲೇ. ಏ ತಂಗೋಡ್ರಿ, ನೀವು ಇದ್ರಿ, ಒಂದು ವರ್ಷ ಆಯ್ತು ಇಲ್ಲೇ ಸಾವ್ಕ, ಒಂದು ವರ್ಷ ಆಯ್ತು ಅವ್ನ್ ಕೈ ಹೊಡೆದ, ಇನ್ನ ಕೆಲಸ ಮಾಡ್ಲಿಲ್ಲ ಅಂದ್ರೆ ಏನು? ಆ ಹೆಣ್ಮಕ್ಳು ತೋರ್ಲ ನೋಡೋಣ, ಅವ್ರು ಯಾರು ಅದಾರ? ಆ ಶಾಸಕರ ಚೀತು ಅದ್ರ ಉಳದಾರಿಲ್ಲ ಅವ್ರು ಸುಮ್ಮನೆ ಏನ್.